ಕ್ಷೇತ್ರದಲ್ಲಿ ವಿಶೇಷವಾಗಿ ಒಂದು ಗಾಳಿ ಸಮಸ್ಯೆ ಇರೋದನ್ನ ಒಂದು ಶಕ್ತಿ ಹೋಮ ಆಗ್ತಿದ್ದಂಗೆ ಅದಾದಮೇಲೆ ಅಮ್ಮನೊಂದು ಅಭಿಷೇಕ ಇರುತ್ತೆ. ಆ ಅಭಿಷೇಕದ ನೀರನ್ನ ಗಾಳಿ ಇರೋಂಥ ಸಮಸ್ಯೆ ಇರೋಂಥವ್ರಿಗೆ ಪ್ರೋಕ್ಷಣೆ ಮಾಡ್ತಿದ್ದಂಗೆ ಅವ್ರ ಗಾಳಿ ಸಮಸ್ಯೆ ಇರೋಂಥವ್ರು ತನಗೆ ತಾನೇ ರೇಗ್ಕೊಂಡು ಅವ್ರಗ ಅವರೇ ಕ್ಲಿಯರ್ ಆಗೋಂಥ ಒಂದು ಸನ್ನಿವೇಶ ಇರುತ್ತೆ. ಇಲ್ಲಿ ಯಾವುದೇ ಥರದೊಂದು ಹಣಕಾಸಿನೊಂದು ವ್ಯವಹಾರ ಇಲ್ಲಿಲ್ಲ. ಉಚಿತವಾಗಿ ಗಾಳಿ ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ ಸರ್. ಹುಣ್ಣಿಮೆ ಟೈಮಲ್ಲಿ ವಿಶೇಷವಾಗಿ ಸರ್, ತಿಂಗ್ಳಿಗೆ ಒಂದೇ ಕಿತ್ತನೇ ಅದು ಅಪ್ಪಣೆ ಆಗಿರೋಂಥದ್ದು ಅಮ್ಮಂದು ಅವತ್ತು. ಯಾಕಂದರೆ ವಿಶೇಷವಾಗಿ, ಯಾಕಂದರೆ ಯಾವುದೇ ಥರದೊಂದು ಹಣಕಾಸು ಇಲ್ಲದಿದ್ದಂಗೆ ಉಚಿತವಾಗಿ ಮಾಡಿಕೊಡ್ತೀವಿ ಸರ್.
ಲೋಕ ಕಲ್ಯಾಣಕ್ಕಾಗಿ.
ಹೌದು ಸರ್, ಯಾಕಂದ್ರೆ ನಾವು ನಿಂತಿರೋದೇ ಅದಕ್ಕೋಸ್ಕರ ಅಲ್ವಾ ಸರ್.
ಹ್ಮ್ ಬಹಳ ಧನ್ಯವಾದಗಳು ಸ್ವಾಮಿಗಳೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ, ಸೂಪರ್ ಆಗಿ ಬಂದಿದೆ.
ಸರ್ ನಮಸ್ಕಾರ ಸರ್.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ನಾನು sri shakthi gnana devi ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಹಣಕಾಸಿನ ಸಮಸ್ಯೆ, ಮಕ್ಕಳಾಗ್ತಾ ಇಲ್ಲ, ಮಾಟ ಮಂತ್ರ ಆಗಿದೆ, ಪ್ರತಿಯೊಂದು ಸಮಸ್ಯೆಗೆ ಉಚಿತವಾಗಿ ಇಲ್ಲಿ ಪರಿಹಾರ ನೀಡುವಂಥ ಅಮ್ಮನವರ ಸನ್ನಿಧಾನದಲ್ಲಿ ಬಹಳ ಅದ್ಭುತ ಪವಾಡ ಇದೆ ಗೈಸ್. ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಮಹಾತಾಂಗಿನಿ ಜಗನ್ಮಾತೆ ಸರ್ವರೂಪಿಣಿ ಮಾತಾಂಗಿ ಜಗತ್ಸರ್ವೇಶ್ವರಿ ಮಹಾಸಂಕಷ್ಟಾರನಿವಾರಿಣಿ ಸರ್ವೇಶ್ವರಿ ತಾಯಿ ತಾಯಿ ಮಹಾಮಾಕಾಂಬ ಸರ್ವರೂಪಿಣಿ ಮಹಾತಾಯಿ ಸರ್ವೇಶ್ವರಿ ಶಕ್ತಿ ದೇವಿ ಸಂಕಷ್ಟ ಪರಿಹಾರಿಣಿ ಆದಿಶಕ್ತಿ ಪರಾಶಕ್ತಿ ಓಂ ಶಕ್ತಿ ದೇವತೆ ಸರ್ವೇಶ್ವರಿ ಓಂ ಬ್ರಾಹ್ಮಿ ಸರ್ವೇಶ್ವರಿ ಅಘೋರಿ ಮಹಾತಾಯಿ ಮಹಾಕಾಲಿ ಸರ್ವರೂಪಿಣಿ ಸಕಲ ಸಂಕಷ್ಟ ಸಮಸ್ಯೆ ಪರಿಹಾರದಾಯಿನಿ ಸರ್ವೇಶ್ವರಿ ಓಂ ಅಷ್ಟದೇವತೆ ಇಷ್ಟ ದೇವತೆ ದೇವತೆ ಸಕಲ ಸರ್ವೇಶ್ವರಿ ಶಾಂತ ಸ್ವರೂಪಿಣಿ ಸರ್ವರೂಪಿಣಿ ಮಹಾತಾಂಗಿ ಜಗನ್ಮಾತೆ ಆದಿಶಕ್ತಿ ಮಹಾತಾಯಿ ಸರ್ವಮಂಗಳೇತೆ ಸರ್ವೇಶ್ವರಿ ವಿದ್ಯಾದಾತೆ ಬುದ್ಧಿದಾತೆ ಸರ್ವೇಶ್ವರಿ ಮಂಗಳಾದೇವತೆ
ಇಲ್ಲಿ ಸ್ವಾಮಿಗಳು ಲಕ್ಷ್ಮಿ ಯಂತ್ರ ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಲಕ್ಷ್ಮಿ ಯಂತ್ರ ಮಾಡಿಕೊಡ್ತಾರೆ. ಭಾಳ ಅದ್ಭುತವಾದಂಥ ಈ ಯಂತ್ರ ನಿಮ್ಮ ಮನೆಯಲ್ಲಿ ತಗೊಂಡೋಗಿ ಪೂಜೆ ಮಾಡಿ ಸ್ವಾಮಿಗಳು ಹೇಳ್ದಂಗೆ ನಿಮಗೆ ಹಣಕಾಸಿನ ಸಮಸ್ಯೆ ನಿಮ್ಮ ಜೀವನದಲ್ಲಿ ಯಾವಾಗಲೂ ಬರೋದೇ ಇಲ್ಲ ಗೈಸ್. ಅಷ್ಟೊಂದು ಅದ್ಭುತ ಇಲ್ಲಿ ನೀವೇ ನೋಡಿ ಮಾಡ್ತಾ ಇದ್ದಾರೆ. ಅವ್ರು ಯಾರೋ ಭಕ್ತಾದಿಗಳು ಬಂದು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ವಿಶೇಷವಾಗಿ ತಡೆ ಒಡೆಯೋದಾಗಲಿ, ಗಾಳಿ ಚೇಷ್ಟೆ ಇರಲಿ, ಮಕ್ಕಳಾಗಿಲ್ಲ, ವಿದ್ಯೆ ಅಭ್ಯಾಸ, ಪ್ರತಿಯೊಂದು ಸಮಸ್ಯೆಗೆ ಆ ತಾಯಿ ಬಂದ ಭಕ್ತಾದಿಗಳ ಇಷ್ಟಾರ್ಥವನ್ನು ಈಡೇರಿಸ್ತಾ ಇದ್ದಾಳೆ. ಬಹಳ ಅದ್ಭುತ. ಇಲ್ಲಿ ತಿರುಗೋ ಕಲ್ಲಿದೆ ಗೈಸ್. ಆ ತಿರುಗೋ ಕಲ್ಲು ಮೇಲೆ ಕೂತ್ಕೊಂಡು ನೀವು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇದ್ದರೆ, ನಮ್ಗೆ ಹಿಂಗೆ ಆಗಬೇಕು ಅಂದರೆ ಎಡಗಡೆ ಕೊಟ್ಟರೆ ನಿಮ್ಮ ಕೆಲಸ ಖಚಿತವಾಗಿ ಆಗುತ್ತೆ ಗೈಸ್. ಅಂತ ಒಂದು ಈ ಸನ್ನಿಧಾನ. ನಿಮಗೂ ಈ ಥರ ಏನಾದರೂ ಸಮಸ್ಯೆ ಇದ್ದರೆ ಖಚಿತವಾಗಿ ಹೋಗಿ ಬನ್ನಿ.
ಓಂ ಸುಮಂಗಳೇತೆ ಸರ್ವೇಶ್ವರಿ ಜ್ಞಾನ ಸರ್ವರೂಪಿಣಿ ಪ್ರೇತಕಾಳಿ ಅವತಾರಿಣಿ ಭೂತಕಾಳಿ ಸಂಹಾರಿಣಿ ಸರ್ವೇಶ್ವರಿ ನಾನಾದೇವಿ ಅಧಿದೇವತೆ ಸರ್ವರೂಪಿಣಿ ಮಾತಾಂಗಿ ಮಹಾಸರ್ವೇಶ್ವರಿ ಜಗನ್ಮಾತೆ ಆದಿಶಕ್ತಿ ನಿಮಿಷಾಂಬಾವತಾರ ಸ್ವರೂಪ.
ಆ ಅಮ್ಮನ ಕೃಪೆ ನಿಮ್ಮ ಮೇಲೆ ಯಾವಾಗಲೂ ಇರ್ತದೆ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ಹಣಕಾಸಿನ ಸಮಸ್ಯೆ ನಮ್ಮ ಜೀವನದಲ್ಲಿ ಬಹಳಷ್ಟು ನೂರಕ್ಕೆ ನೂರು ಪರ್ಸೆಂಟ್ ಕಷ್ಟ ಇರ್ತದೆ. ಆ ಕಷ್ಟ ಪರಿಹಾರ ಆಗಬೇಕಂದ್ರೆ ಅಮ್ಮನವರ ಸನ್ನಿಧಾನಕ್ಕೆ ಖಚಿತವಾಗಿ ಹೋಗಿ ಬನ್ನಿ.
ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ಒಂದು ಜನದ ಸಮಸ್ಯೆ ಇರ್ಬೋದು, ವ್ಯವಹಾರ ಸಮಸ್ಯೆ ಇರ್ಬೋದು, ಏನೇ ಸಮಸ್ಯೆ ಇದ್ರು ಕೂಡ ಇದು ಸರ್ ಬಗೆಹರುತ್ತೆ ಸರ್. ಇದು ಸರ್ ಈ ಥರ ಕಟ್ಟಿ ಸರ್, ನೀವು ಈ ಥರ ಹಿಂಗೆ ಮಡ್ಚ್ಕೊಂಡು ಕಟ್ಟಿ ನೀವು. ಇದು ಸರ್ ಕಟ್ಟಿ ಇನ್ನು ಕ್ಲೋಸ್ ಮಾಡಿರಿ, ಎತ್ಕೊಳ್ಳಿ, ಗಂಟಾಕಿ ಸರ್, ಗಂಟಾಕಿ.
ಅಮ್ಮನ ನೆನೆಸ್ಕೊಂಡು
ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ sri shakthi gnana devi ಅಮ್ಮನವರ ಸನ್ನಿಧಾನಕ್ಕೆ ಬಂದು ತಾಮ್ರದ ಪತ್ರದ ಮೇಲೆ ಅವರ ಕಷ್ಟಗಳನ್ನು ಬರೆದು ಈ ಮರಕ್ಕೆ ಹೊಡಿತಾರೆ ಗೈಸ್. ಈ ಮರಕ್ಕೆ ಒಡೆದು ಅಮ್ಮನವರು ಪೂಜೆ ಮಾಡಿಕೊಂಡು ಮನೆಗೆ ಹೋಗಿದ ತಕ್ಷಣ ರಿಸಲ್ಟ್ ಸಿಗುತ್ತೆ ಅಂತ ಸ್ವಾಮಿಗಳು ಹೇಳ್ತಾರೆ. ಒಂಬತ್ತು ವಾರ ನೀವು ಇಲ್ಲಿ ಬಂದು ನಿಮ್ಮ ಕಷ್ಟ ಇಷ್ಟಾರ್ಥಗಳು ಅಮ್ಮನ ಹತ್ರ ಹೇಳ್ಕೊಂಡ್ರೆ ಒಂಬತ್ತು ವಾರದ ಒಳಗಡೆ ನಿಮ್ಮ ಕೆಲಸ ಎಂಥದೇ ಇರಲಿ, ಕಷ್ಟ ಎಂಥದೇ ಇರಲಿ, ಖಚಿತವಾಗಿ ಪರಿಹಾರ ನೀಡುವಂಥ ಅಮ್ಮನವರ ಸನ್ನಿಧಾನ sri shakthi gnana devi ಅಮ್ಮನವರ ಪವಾಡ ಅಂತೂ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ನೀವು ಒಮ್ಮೆ ಭೇಟಿ ನೀಡಿ, ನಿಮಗೆ ಗೊತ್ತಾಗುತ್ತೆ. ನಾನು ವಿಡಿಯೋದಲ್ಲಿ ಹೇಳಿದ್ರೆ ನಿಮಗೆ ಅರ್ಥ ಆಗಲ್ಲ. ಅಲ್ಲಿಗೆ ಹೋಗಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಚಿತವಾಗಿ ನಿಮ್ಗೆ ಒಳ್ಳೇದು ಆಗೇ ಆಗುತ್ತೆ ಅಂತ ನನ್ನ ನಂಬಿಕೆ. ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿ. ಬನ್ನಿ ಇವಾಗ ಸ್ವಾಮಿಗಳ ಹತ್ರ ಮಾತಾಡೋಣ.
ಸರ್ ಅದು ಬಂದು ತಪಸ್ಸಿ ಮರ ಅಂತ ಹೇಳ್ಬಿಟ್ಟು ಸರ್. ಯಾಕಂದರೆ ಹಿಂದೆ ಒಂದು ಋಷಿ ಮುನಿಗಳು ಒಂದು ನಾವು ಸಿದ್ಧಿ ಮಾಡ್ಕೊಂಡಿರೋದಕ್ಕೋಸ್ಕರ ಮರ ಕೆಳಗಡೆ ಕೂತ್ ಕೂತ್ಕೊಂಡು ಸಿದ್ಧಿ ಆಗ್ತಾ ಇತ್ತಂತೆ. ಆವಾಗ ಏನಂದರೆ ದೇವಾನ್ ದೇವತೆಗಳೆಲ್ಲ ಒಂದು ಪ್ರತ್ಯಕ್ಷ ಆಗಿ ತನಗೆ ತಾನೇ ವರ ಕೊಡ್ತಾ ಇದ್ರಂತೆ. ಆಗ ಆ ಒಂದು ವಿಶೇಷವಾಗಿ ಇಲ್ಲಿ ಒಂದು ದೇವಸ್ಥಾನದ ಹತ್ರ ಒಂದು ಮರ ಬಿದ್ದೋಗಿತ್ತು, ತಪಸ್ಸಿ ಮರ. ಅಲ್ಲೋಗಿ ಒಂದು ಗುರುಗಳನ್ನೆಲ್ಲ ಕೇಳಿ ಅದನ್ನು ತೊಗೊಂಬಂದು ಇಲ್ಲಿ ಅದರದ್ದೇ ಆದಂಥ ವಿಧಿ ವಿಧಾನದಲ್ಲಿ ಇಲ್ಲಿ ಒಂದು ಸ್ಥಾಪನೆ ಆಗಿರೋಂಥದ್ದು ಸರ್. ಅಲ್ಲಿ ವಿಶೇಷ ಏನು ಅಂದರೆ ನಾವು ಒಂದು ತಗಡು ಶೀಟ್ ತಗೊಂತೀವಿ ಸರ್. ಯಾಕಂದರೆ ನಾವು ನಮ್ಮ ಮನಸ್ಸಲ್ಲಿರೋದು ಹೇಳ್ಕೊಳಕ್ಕಾಗಲ್ಲ, ನೂರಾರು ಸಮಸ್ಯೆ ಇರುತ್ತೆ. ಆ ಸಮಸ್ಯೆನ ಆ ಒಂದು ತಗಡು ಶೀಟ್ ಮೇಲೆ ಬರದೇ ಆ ಮರಕ್ಕೆ ಒಡೆಯೋದ್ರಿಂದ ನಮ್ಮೊಂದು ಕೋರಿಕೆ ಅನ್ನೋದು ಅತಿ ವೇಗವಾಗಿ ಈಡೇರುತ್ತೆ. ಇನ್ನೊಂದು ವಿಶೇಷ ಅಲ್ಲಿ ಏನಂದರೆ ಒಂದು ತ್ರಿಕೋಣ ಆಕಾರವಾಗಿದೆ, ಒಂದು ತ್ರಿಭುಜ ಆಕಾರವಾಗಿದೆ, ಅಂದರೆ ಒಂದು ಪಿರಮಿಡ್. ಆ ಪಿರ ಒಳ್ಳೆತನ ಅನ್ನೋದು ತಗೊಂಬಂದು ಕೊಡುತ್ತೆ ಅನ್ನೋ ಒಂದು ಸೂಚನೆ ಅದು. ಇಲ್ಲಿ ಬಂದು ಮೂರು ತ್ರಿಶೂಲ ಹಾಕಿದ್ದೀನಿ. ಆ ಮೂರು ತ್ರಿಶೂಲಕ್ಕೆ ಮೂರು ದಾರ ಕಟ್ಟೋದ್ರಿಂದ ವಿಶೇಷವಾಗಿ ನಾವು ಒಂದೊಂದು ಗಂಟು ಒಂದೊಂದು ಸಮೀಪದಲ್ಲಿ ನಮ್ಮ ಕಷ್ಟ ಅನ್ನೋದು ಅಲ್ಲೇ ಉಳ್ಕೊಳ್ಳಿ, ನಮಗೆ ಸುಖ ಮಾತ್ರ ಬರಲಿ ಅಂತ ಆ ಒಂದು ಮರಕ್ಕೆ ಒಡೆಯಂಥ ವಿಶೇಷತೆ ಸರ್.
ಬೇಗ ಬಿಸ್ಬಸ್.